Lakshmi Hebbalkar ವಿರುದ್ಧ ಸಿ ಟಿ ರವಿ ಅವಾಚ್ಯ ಶಬ್ದ ಬಳಕೆಯ ಆರೋಪಕ್ಕೆ ಸಂಬಂಧಪಟ್ಟಂತೆ ಫೋರೆನ್ಸಿಕ್ ಪರೀಕ್ಷೆಯಲ್ಲಿ ಅವಾಚ್ಯ ಶಬ್ದ ಬಳಸಿರೋದು ದೃಢ ಆಗಿದೆ. ವಾಯ್ಸ್ ಸ್ಯಾಂಪಲ್ ಪಡೆಯಲು ಈಗ ಸಿಐಡಿ ಪೊಲೀಸರು ಮುಂದಾಗಿದ್ದಾರೆ. ಧ್ವನಿ ಪತ್ತೆಗೆ ಸಿ ಟಿ ರವಿ ಅವರ ವಾಯ್ಸ್ ಸ್ಯಾಂಪಲ್ ಅನ್ನ ಪಡೆಯಬೇಕಾಗತ್ತೆ. ನಾಲ್ಕು ಗಂಟೆ ವಿಡಿಯೋದಲ್ಲಿ ಏಳು ಬಾರಿ ಅವಾಚ್ಯ ಶಬ್ದ ಬಳಕೆ ಆಗಿರೋದು ದೃಢ ಆಗಿದೆ. ಆ ಅಂದ್ರೆ ಆ ರೀತಿಯ ಪದ ಬಳಕೆ ಆಗಿರೋದು ಕನ್ಫರ್ಮ್ ಆಗಿದೆ. ಬಟ್ ಆ ವಾಯ್ಸ್ ಯಾರ್ದು ಅನ್ನೋದು ಈಗ ಕನ್ಫರ್ಮ್ ಆಗಬೇಕು. ಪದ ಬಳಕೆ ಆಗಿರೋದು ನಿಜ, ಆ ವಾಯ್ಸ್ ಯಾರ್ದು ಅನ್ನೋದು ಈಗ. ಹೆಬ್ಬಾಳ್ಕರ್ ವಿರುದ್ಧ ಸಿ ಟಿ ರವಿ ಅವಾಚ್ಯ ಶಬ್ದ ಬಳಕೆಯ ಆರೋಪ ಇದು. ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿರುವಂತಹ ಪ್ರಕರಣ ಇದು. ಫೋರೆನ್ಸಿಕ್ ಪರೀಕ್ಷೆಯಲ್ಲಿ ಅವಾಚ್ಯ ಶಬ್ದ ಬಳಸಿರೋದು ಕನ್ಫರ್ಮ್ ಆಗಿದೆ. ವಾಯ್ಸ್ ಸ್ಯಾಂಪಲ್ ಅನ್ನು ಪಡೆಯಲು ಈಗ ಸಿಐಡಿ ಪೊಲೀಸರು ಕೂಡ ಮುಂದಾಗ್ತಾರೆ. ಧ್ವನಿ ಪತ್ತೆಗೆ ಸಿ ಟಿ ರವಿ ಅವರ ವಾಯ್ಸ್ ಸ್ಯಾಂಪಲ್ ಅನ್ನು ಪಡೆಯಬೇಕಾಗತ್ತೆ, ಅದು ಕನ್ಫರ್ಮ್ ಮಾಡಲಿಕ್ಕೆ. ನಾಲ್ಕು ಗಂಟೆ ವಿಡಿಯೋದಲ್ಲಿ ಏಳು ಬಾರಿ ಅವಾಚ್ಯ ಶಬ್ದ ಬಳಕೆ ಆಗಿರೋದು ದೃಢ ಆಗಿದೆ. ಅಲ್ಲಿ ಎಲ್ಲರೂ ಕೂಡ ಇರ್ತಾರೆ. ಸೊ ಹಂಗಾಗಿ ಆ ವಾಯ್ಸ್ ಯಾರ್ದು, ಆ ಧ್ವನಿ ಯಾರ್ದು ಅನ್ನೋದ್ರ ಬಗ್ಗೆ ಕನ್ಫರ್ಮ್ ಆಗಬೇಕು. ಕನ್ಫರ್ಮ್ ಆಗಬೇಕು ಅಂತಂದ್ರೆ ಸಿ ಟಿ ರವಿ ಅವರ ವಾಯ್ಸ್ ಸ್ಯಾಂಪಲ್ ಮಾಡಬೇಕಾಗತ್ತೆ. ಸೊ ಹಂಗಾಗಿ ಮುಂದೆ ಏನು, ಸಿ ಟಿ ರವಿ ಅವರಿಗೆ ಸಂಕಷ್ಟ ಎದುರಾಗುತ್ತಾ, ಯಾವ ರೀತಿಯಾಗಿ ತನಿಖೆ ಆಗಬಹುದು, ಈ ಪ್ರಕರಣ ಎಲ್ಲಿಯ ತನಕ ಹೋಗುತ್ತೆ ಅನ್ನುವಂಥ ಪ್ರಶ್ನೆ ಈಗ. ಇದರ ಜೊತೆಗೆ ಸಿ ಟಿ ರವಿ ಅವರು ವಾಯ್ಸ್ ಸ್ಯಾಂಪಲ್ ಅನ್ನ ಕೊಡೋದಕ್ಕೆ ನಿರಾಕರಿಸಿದ್ದಾರೆ. ನಾನು ಕೊಡೋದಿಲ್ಲ ಅಂತೇಳಿ, ಅಂದ್ರೆ ನಾನು ಪದ ಬಳಕೆ ಮಾಡೇ ಇಲ್ಲ, ನಾನೇ ಯಾಕೆ ಕೊಡಬೇಕು ಅಂತ. lakshmi hebbalkar ಅವರು ಹೇಳ್ತಾ ಇರುವಂಥದ್ದು ಆ ರೀತಿ ಪದ ಬಳಕೆ ಆಗಿದೆ ಅಂತೇಳಿ. ವಾಯ್ಸ್ ಸ್ಯಾಂಪಲ್ ನೀಡಲು ಸಿ ಟಿ ರವಿ ನಿರಾಕರಿಸಿದ್ದಾರೆ. ತಾನು ಅವಾಚ್ಯ ಶಬ್ದ ಬಳಸಿಲ್ಲ ಅಂತ ಸಿ ಟಿ ರವಿ ಅವರ ವಾದ ಇದು. ವಾಯ್ಸ್ ಸ್ಯಾಂಪಲ್ ನೀಡದೇ ಇರುವಂತಹ ಹಿನ್ನೆಲೆಯಲ್ಲಿ ಕೋರ್ಟ್ ಮೂಲಕ ವಿಚಾರಣೆಗೆ ಕರೆತರುವಂಥ ಸಾಧ್ಯತೆ ಇರುತ್ತೆ. ನಾನು ಆಯಿತು, ನಾನು ಹೇಳೇ ಇಲ್ಲ, ನಾನು ಯಾಕೆ ಕೊಡಬೇಕು ಅಂತ ಹೇಳಿದ್ರೆ ಕೋರ್ಟ್ ಮುಖಾಂತರ ಮತ್ತೊಂದು ನೋಟಿಸ್ ಬರುತ್ತೆ. ವಿಚಾರಣೆಗೆ ಅಥವಾ ವಾಯ್ಸ್ ಸ್ಯಾಂಪಲ್ ಪಡೆಯೋದಕ್ಕೆ ಈಗ ಸಿ I D team ಅವರು ಕೂಡ ಮುಂದಾಗಿದ್ದಾರೆ. ಸಿ ಟಿ ರವಿ ಅವರು ಇದನ್ನು ಒಪ್ಕೊಳ್ತಾ ಇಲ್ಲ, ನಾನು ಹೇಳೇ ಇಲ್ಲ ಅಂತೇಳಿ. ಈಗ ಶಬ್ದ ಬಳಸಿರೋದೇನು ಕನ್ಫರ್ಮ್ ಆಗಿದೆಯಲ್ಲ, ಒಂದು ವೇಳೆ ಈಗ ವಾಯ್ಸ್ ಸ್ಯಾಂಪಲ್ ತೆಗೆದುಕೊಂಡು ಅದು ಕನ್ಫರ್ಮ್ ಆಯಿತು ಅಂದರೆ ಸಂಕಷ್ಟ ಎದುರಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಈಗ ಈ ಅವಾಚ್ಯ ಶಬ್ದ ಬಳಸಿರೋದು ದೃಢ ಆಗಿದೆ, ಮುಂದೆ ಏನು, ಯಾವ ರೀತಿಯಾಗಿ ತನಿಖೆ ಆಗಬಹುದು? ಈ ಪ್ರಕರಣದಲ್ಲಿ ಸಿ ಟಿ ರವಿ ಅವರಿಗೆ ಸಂಕಷ್ಟ ಎದುರಾಗುತ್ತಾ?
ಹೇಮಕುಮಾರ್, ಮೊದಲೇದಾಗಿ ಸದನದಲ್ಲಿ ಅವಾಚ್ಯ ಶಬ್ದ ಬಳಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಿ ಟಿ ರವಿ ಆದಿಯಾಗಿ ಯಾರೆಲ್ಲ ಈ ಪ್ರಕರಣದಲ್ಲಿದ್ದಾರೆ, ಅಂದ್ರೆ ಅಕ್ಕಪಕ್ಕದಲ್ಲಿ ಅಂದ್ರೆ ಸದನದಲ್ಲಿ ಸಿ ಟಿ ರವಿ ಪಕ್ಕದಲ್ಲಿ ಇರುವಂತವ್ರಿಗೂ ಕೂಡ ನೋಟಿಸ್ ಜಾರಿ ಮಾಡುವಂತಹ ಕೆಲಸವನ್ನ ಸಿಐಡಿ ಅಧಿಕಾರಿಗಳು ಮಾಡಿದ್ದಾರೆ. ಅವರ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಳ್ಳಬೇಕಾಗುತ್ತೆ. ಈಗ ಸದ್ಯಕ್ಕೆ ಈ ಒಂದು ಫೊರೆನ್ಸಿಕ್ ಪರೀಕ್ಷೆಯಲ್ಲಿ ಅವಾಚ್ಯ ಶಬ್ದ ಬಳಕೆಯಾಗಿರೋದು ಪತ್ತೆಯಾಗಿರುವಂತದ್ದು. ನಾಲ್ಕು ಗಂಟೆಯ ವಿಡಿಯೋ ರೆಕಾರ್ಡ್ ನಲ್ಲಿ ಏಳು ಬಾರಿ ಅವಾಚ್ಯ ಶಬ್ದವನ್ನ ಬಳಸಲಾಗಿದೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈಗ ಸಾಬೀತಾಗ್ತಾ ಇದೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ಯಾರು ಆ ಪದವನ್ನ ಬಳಸಿರೋ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಗಂಭೀರವಾದಂತಹ ಆರೋಪ ಇರುವಂತದ್ದು ಸಿ ಟಿ ರವಿ ಅವ್ರ ಮೇಲೆ. ಅವರ ವಾಯ್ಸ್ ಸ್ಯಾಂಪಲ್ ರೆಕಾರ್ಡ್ ಮಾಡ್ಕೊಳ್ಬೇಕಾದ ಅನಿವಾರ್ಯತೆ ಮತ್ತು ಪರಿಸ್ಥಿತಿ ಈಗ ಸಿಐಡಿ ಅಧಿಕಾರಿಗಳಿಗೆ ಇರುವಂತದ್ದು. ಪ್ರಮುಖವಾಗಿ ಈಗಾಗಲೇ ಕೋರ್ಟ್ ಮೊರೆ ಕೂಡ ಸಿಐಡಿ ಅಧಿಕಾರಿಗಳು ಹೋಗಿದ್ದಾರೆ. ನಾ ನಾವು ಈಗಾಗಲೇ ಸಿ ಟಿ ರವಿ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದೇವೆ. ಆದ್ರೆ ಅವರು ತನಿಖೆಗೆ ಸಹಕಾರ ಮಾಡ್ತಾ ಇಲ್ಲ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಕೋರ್ಟ್ ಮೊರೆ ಕೂಡ ಹೋಗಿರುವಂತದ್ದು. ಹೀಗಾಗಿ ಅವರ ಒಂದು ವಾಯ್ಸ್ ಸ್ಯಾಂಪಲ್ ಅನ್ನ ಪಡೆದುಕೊಂಡು ಮತ್ತೆ ಅದನ್ನ ಎಫ್ ಎಸ್ ಎಲ್ ಗೆ ಕಳಿಸುವಂತಹ ಕೆಲಸ ಆಗುತ್ತೆ. ಈಗ ಫೊರೆನ್ಸಿಕ್ ನಲ್ಲಿ ಸಿಕ್ಕಿರುವಂತಹ ಆಡಿಯೋ ಮತ್ತು ಸಿ ಟಿ ರವಿ ಅವರ ಆಡಿಯೋ ಏನಿದೆ ಅವೆರಡನ್ನೂ ಕೂಡ ತಾಳೆ ಮಾಡಲಾಗುತ್ತೆ. ಎರಡು ಒಂದೇ ಅಂದ್ರೆ ಸಿ ಟಿ ರವಿ ವಾಯ್ಸೇ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಕನ್ಫರ್ಮ್ ಆಯ್ತು ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಇವರಿಗೆ ಆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ, ಕಾನೂನಿನ ಸಂಕಷ್ಟವನ್ನು ಕೂಡ ಎದುರಿಸಬೇಕಾದಂತಹ ಪರಿಸ್ಥಿತಿ ಆ ನಿರ್ಮಾಣ ಆಗುತ್ತೆ. ಆ ಸದ್ಯಕ್ಕಂತೂ ಈಗಾಗಲೇ ಅವಾಚ್ಯ ಶಬ್ದ ಬಳಸಿರೋದು ಈಗ ಕನ್ಫರ್ಮ್ ಆಗ್ತಾ ಇದೆ. ಆ ಒಂದು ಪದ ಏನು ಆ ಸದನದಲ್ಲಿ ಬಳಸ ಬಳಸದೆ ಇರಬಹುದಾದಂತೆ ಎಲ್ಲೂ ಕೂಡ ಆ ಪದಗಳನ್ನ ಬಳಸೋದಕ್ಕಾಗೋದಿಲ್ಲ. ಅಂತಹ ಪದವನ್ನ ಒಬ್ಬ ಜನಪ್ರತಿನಿಧಿಯಾಗಿ ಇಟ್ಕೊಂಡು ಬಳಸಿದ್ದಾರೆ ಅಂತಂದ್ರೆ ಇದು ದೊಡ್ಡ ಪ್ರಕರಣವೇ ಸರಿ. ಹೀಗಾಗಿನೇ ಸರ್ಕಾರ ಕೂಡ ಈ ಒಂದು ಪ್ರಕರಣವನ್ನ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡಿತ್ತು. ಸಿಐಡಿಗೂ ಕೂಡ ಈ ಒಂದು ಪ್ರಕರಣವನ್ನ ಹಸ್ತಾಂತರ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಕೂಡ ತುಂಬಾ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಂಡು ಈಗಾಗಲೇ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಎಫ್ ಎಸ್ ಎಲ್ ನಲ್ಲೂ ಕೂಡ ಸಿ ಟಿ ರವಿ ಅವರ ಧ್ವನಿ ಮತ್ತು ಈಗ ಪತ್ತೆಯಾಗಿರುವಂತಹ ಅವಾಚ್ಯ ಶಬ್ದಗಳ ಧ್ವನಿ ಏನಿದೆ ಎರಡು ತಾಳೆ ಆಯ್ತು ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಸಾಕಷ್ಟು ಸಂಕಷ್ಟ ಕೂಡ ಎದುರಾಗುತ್ತೆ. ಮತ್ತು ಚಾರ್ಜ್ ಶೀಟ್ ಅನ್ನು ಕೂಡ ಸಿಐಡಿ ಅಧಿಕಾರಿಗಳು ಸಲ್ಲಿಕೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಕೋರ್ಟ್ ನಲ್ಲಿ ಟ್ರಯಲ್ ಕೂಡ ನಡೆಯುತ್ತೆ. ಈಗಾಗಲೇ ಬೇಲ್ ಮೇಲೆ ಇರುವಂತದ್ದು ಸಿ ಟಿ ರವಿ ಅವರು ಆ ಏನು ತನಿಖೆಗೆ ಸಹಕಾರ ನೀಡಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಷರತ್ತನ್ನು ಕೂಡ ವಿಧಿಸಲಾಗಿತ್ತು ಅವರಿಗೆ. ಆದ್ರೆ ಇದುವರೆಗೂ ಸರಿಯಾದಂತಹ ಆ ಒಂದು ಸಹಕಾರವನ್ನು ಕೂಡ ಕೊಟ್ಟಿಲ್ಲ ಅನ್ನೋ ಒಂದು ಆರೋಪ ಸಿ ಟಿ ರವಿ ಮೇಲಿದೆ. ಮತ್ತೊಂದ್ ಕಡೆ ಸಿ ಟಿ ರವಿ ಕೂಡ ನಾನು ಆ ಪದವನ್ನ ಬಳಸಿಲ್ಲ ಅನ್ನೋ ಒಂದು ಹಿನ್ನೆಲೆಯಲ್ಲಿಯೇ ಮಾತನಾಡಿರುವಂತದ್ದು. ಇದು ದೊಡ್ಡ ಮಟ್ಟದ ರಾಜಕೀಯ ಪ್ರಹಸನಕ್ಕೂ ಕೂಡ ಕಾರಣ ಆಗಿತ್ತು. ಮುಂದಿನ ದಿನಮಾನಗಳಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಯ ಸಂದರ್ಭದಲ್ಲಿ ಏನೆಲ್ಲ ಸಾಕ್ಷ್ಯಾಧಾರಗಳು ಲಭ್ಯ ಆಗುತ್ತೆ ಆ ಮತ್ತು ಸಿ ಟಿ ರವಿ ಅವರು ಮಾತನಾಡಿರುವ ಪದ ಬಳಸಿದ್ದಾರೆ ಎನ್ನಲಾದಂತಹ ಆಡಿಯೋ ಮತ್ತು ಆ ಸಿ ಟಿ ರವಿ ಅವರ ಧ್ವನಿ ಏನಿದೆ ಅದನ್ನ ರೆಕಾರ್ಡ್ ಮಾಡ್ಕೊಂಡಂತಹ ಸಂದರ್ಭದಲ್ಲಿ ಎರಡಕ್ಕೂ ಕೂಡ ತಾಳೆ ಹಾಕುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾರೆ.
Yes
ಆ ಸಂದರ್ಭದಲ್ಲಿ ಏನಾದ್ರೂ ಕೂಡ ಸಾಬೀತಾಯ್ತು ಅಂತಂದ್ರೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ.
okay
Hemakumar.
yes okay thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.